ದೇವತಾಭ್ಯೋ ನಮೋ ನಮಃ. ಶ್ರೀ ರೇಣುಕಾ ಯಲ್ಲಮ್ಮ ದೇವತಾಭ್ಯೋ ನಮಃ. ಜ್ಞಾನವಾ.
ಬಿ ಟಿ ಎಂ ಕ್ಷೇತ್ರ ಕ್ಷೇತ್ರದಲ್ಲಿರ್ತಕ್ಕಂಥ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಚಿಕ್ಕಸವದತ್ತಿ. ಇದು ಸುಮಾರು ಇಪ್ಪತ್ತೈದು ವರ್ಷ ವರ್ಷದ ವಾರ್ಷಿಕೋತ್ಸವ. ಪ್ರತಿ ವರ್ಷವಂತೂ ಕೂಡ ವಿಶೇಷವಾಗಿ ವರ್ಷ ವರ್ಷ ಕೂಡ ವಾರ್ಷಿಕೋತ್ಸವವನ್ನು ಮಾಡ್ಕೊಂಬರ್ತಾಯಿದ್ದೀವಿ. ಮತ್ತು ಯಲ್ಲಮ್ಮ ಮತ್ತು ವಿಘ್ನೇಶ್ವರ ಮತ್ತು ಸಾಯಿಬಾಬಾ ಈಗ ಹೊಸದಾಗಿ ಶಿವನ ದೇವಸ್ಥಾನವನ್ನು ಮಾಡ್ತಾಯಿದ್ವಿ ಪಕ್ಕದಲ್ಲಿ. ಇದು ವಿಶೇಷವಾಗಿ ಕಾಶಿಯಿಂದ ತರ್ತಿಸ್ತಕ ತೊಗೊಂಬಂದಿರೋಂಥ ವಿಗ್ರಹ. ಇಲ್ಲಿ ಎಲ್ಲೂ ಈ ಸರೌಂಡಿಂಗಲ್ಲಿ ಎಲ್ಲೂ ಇಲ್ಲ. ಅದಕ್ಕೋಸ್ಕರ ಈ ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳಾದಂಥ ರಾಮರೆಡ್ಡಿ ಸಾಹೇಬರು ಮತ್ತು ಅವರ ಧರ್ಮಪತ್ನಿಯಾದಂಥ ಚಾಮುಂಡೇಶ್ವರವರು ಮತ್ತು ಸೌಮ್ಯರೆಡ್ಡಿಯವರು ಮತ್ತು ಆನೇಕಲ್ ಕ್ಷೇತ್ರದ ಎಮ್ ಎಲ್ ಎ ಶಿವಣ್ಣವರು ಇವರೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ತಾವು ಕೂಡ ಬಿ ಟಿ ಎಂ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಆ ದೇವಿ ಭಕ್ತಾದಿಗಳು ಮತ್ತು ಬಿ ಟಿ ಎಂ ಕ್ಷೇತ್ರದ ಇರ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ಎಲ್ಲ ಕಾಂಗ್ರೆಸ್ ಬಂಧುಗಳು ಮತ್ತು ಎಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಸರ್, ಎಷ್ಟು ದಿನ ನಡೆಯುತ್ತೆ ಕಾರ್ಯಕ್ರಮ? ಯಾವತ್ತಿಂದ ಯಾವತ್ತಿನವರೆಗೆ?
ಈ ಕಾರ್ಯಕ್ರಮ ಭಾನುವಾರ ಸಂಜೆ ಇಪ್ಪತ್ತನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತನೇ ತಾರೀಕು ನೈಟು ಬಂದ್ಬಿಟ್ಟು ಈಶ್ವರನ ಪ್ರತಿಷ್ಠಾಪನೆಯನ್ನು ಮಾಡ್ತೀವಿ. ತಿರ್ಗಿ ಹಾಗೆ ಮಾರನೇ ದಿವಸ ಇಪ್ಪತ್ತೊಂದಕ್ಕೆ ಇಲ್ಲಿ ಈ ಶಾಂತಿ ಹೋಮ ಮತ್ತು ಪ್ರಾಯಶ್ಚಿತ್ತ ಹೋಮ ಮತ್ತು ಈ ಥರ ವಿಶೇಷವಾಗಿ ಹೋಮಗಳನ್ನ ಎಲ್ಲ ನಡೀತಾ ಇರ್ತದೆ.
ವಿವಿಧ ಪೂಜೆ ಪುನಸ್ಕಾರ ಇರುತ್ತೆ.
ಪೂಜೆ ಪುನಸ್ಕಾರಗಳು ಮೂರು ದಿವಸ ಕೂಡ ವಿಶೇಷವಾದಂಥ ಪೂಜೆಗಳು ನಡೆಯುತ್ತೆ. ಹಾಗೆ ಇಪ್ಪತ್ತ ಮೂರನೇ ತಾರೀಕು ಚಂಡಿ ಹೋಮ ಮಾಡಿಸ್ತೀವಿ ನಾವು. ಅದು ಭಾಳ ವಿಶೇಷವಾಗಿರುತ್ತೆ, ಅದು ತಾವೆಲ್ಲ ನೋಡ್ಬೇಕು ಬಂದು. ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ನಾವು ಈ ಕ್ಷೇತ್ರದಲ್ಲಿ ಚಿಕ್ಕಸವದತ್ತಿ ಅಂತೇಳಿ ಹೆಸರಿಟ್ಟಿದ್ದೀವಿ, ಅದು ತಾವರೆಕೆರೆ ಬಿ ಟಿ ಎಂ. ಹಾಗಾಗಿ ವಿಶೇಷವಾಗಿ ಆ ದೇವಿ ಆಶೀರ್ವಾದ ತಮ್ಮೆಲ್ಲರಿಗೂ ಸಿಕ್ಕಬೇಕು. ಯಾಕಂದರೆ ಬರೀ ನನ್ನ ಒಬ್ಬನಿಗೋಸ್ಕರ, ಬರೀ ನಮ್ಮ ಫ್ಯಾಮ್ಲಿಗೋಸ್ಕರ ಮಾಡೋಂಥ ಪೂಜೆಗಳಲ್ಲ ಇವು. ಈ ಬಿ ಟಿ ಎಂ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನಮ್ಮ ಮಡಿವಾಳದಲ್ಲಿ, ಅದು ವಿಶೇಷವಾಗಿ ನನ್ನ ಈ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ರಾಮರೆಡ್ಡಿ ಸಾಹೇಬರು ನನಗೆ ಆಶೀರ್ವಾದ ಮಾಡಿ ಜನ ನಮಗೆ ಓಟಾಕಿ ಗೆಲ್ಲಿಸಿದ್ದಾರೆ. ಅವರೆಲ್ಲರಿಗೂ ಒಳ್ಳೇದಾಗಬೇಕಂತೇಳಿ ಚಂಡಿ ಹೋಮ ಮಾಡಿಸ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಭಾಗವಹಿಸಬೇಕು. ಮೂರು ದಿವಸ ಕೂಡ ಊಟದ ವ್ಯವಸ್ಥೆ ಇರುತ್ತೆ. ಎಲ್ರಿಗೂ ಎಲ್ಲರೂ ಕೂಡ ಬಂದು ಪೂಜೆಗೆ ಭಾಗವಹಿಸಿ ಪ್ರಸಾದವನ್ನು ಸ್ವೀಕರಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊಳ್ತೀನಿ.
ಎಷ್ಟು ಸುಮಾರು ಎಷ್ಟು ಜನ ಬರ್ಬೋದು ನಿರೀಕ್ಷೆ ಇದೆ ಸರ್ ಪ್ರತಿದಿನ ನಿಮ್ಮ
ನಿರೀಕ್ಷೆ ನಮ್ಮದು ಹತ್ತು ಸಾವಿರ ಜನ ನಮಗೆ
ಪ್ರತಿದಿನ?
ಪ್ರತಿ ಮೂರು ದಿವಸಕ್ಕೂ ನಮಗೊಂದು ಹತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರ್ತೀವಿ.
ಎರಡು ದಿವಸನೂ ಊಟದ ವ್ಯವಸ್ಥೆ, ಬಾಕಿ ಎರಡು ದಿವಸ ಪ್ರಸಾದ ಹಾಗೆ ತರ್ತಾ ಇರ್ತೀವಿ. ಹಾಗೆ ನಾವು ಭಾಳ ವಿಜೃಂಭಣೆಯಿಂದ ನಾವು ಮಾಡ್ತೀವಿ. ಯಾಕಂದ್ರೆ ತಮಗೆ ಎಲ್ರಿಗೂ ಗೊತ್ತಿದೆ, ನಮ್ಮ ಪ್ರತಿ ವರ್ಷವೂ ನಾವು ಮಾಡ್ತೀವಿ.
ಪ್ರತಿ ವರ್ಷವೂ ಇದು ಉತ್ಸವ ಇರುತ್ತೆ.
ಆಮೇಲೆ ಯಲ್ಲಮ್ಮ, ಮಧುರಮ್ಮ ಮತ್ತು ಮಾರಿಯಮ್ಮ, ಮುನೇಶ್ವರ, ಸಾಯಿಬಾಬಾ ಮತ್ತು ವಿಘ್ನೇಶ್ವರ, ಇದು ಇಷ್ಟು ಪಲ್ಲಕ್ಕಿಗಳು ಕೂಡ ನಾವು ಮಾಡ್ತಾ ಇರ್ತೀವಿ. ಇದರಲ್ಲಿ ಇದೆ ಎಲ್ಲ ಕಾರ್ಯಕ್ರಮಗಳು ಇದರಲ್ಲಿದೆ. ಎಲ್ಲ ಎಲ್ಲ ಮನೆ ಮನೆಗೂ ಕೂಡ ನಾನು ಎಲ್ಲ ಕಾರ್ಡ್ಗಳನ್ನು, ಪಾಂಪ್ಲೆಟನ್ನು ತಲುಪಿಸಿದ್ದೀನಿ. ಹಂಗಾಗಿ ಎಲ್ಲರೂ ಕೂಡ ಬಂದು ಭಾಗವಹಿಸ್ಬೇಕು. ಯಾಕಂದರೆ ದೇವಿ ಆಶೀರ್ವಾದ ಎಲ್ರಿಗೂ ಸಿಗ್ಬೇಕಂತ ನಾವು ಮಾಡೋದು. ಇಲ್ಲಾಂದರೆ ಬರೀ ನಾವು ಸಣ್ಣದಾಗಿ ಮಾಡ್ಕೋಬೋದಾಯಿತು. ಇದು
ಸರ್, ಇದು ಈ ದೇವಸ್ಥಾನಕ್ಕೆ ಚಿಕ್ಕ ಸವದತ್ತಿ ಅಂತೇಳಿ ಏನಕ್ಕೆ ಕರೀತಾರೆ ಈ ಕಾರಣ?
ಚಿಕ್ಕ ಸವದತ್ತಿ ಅಂದರೆ ಈ ದೊಡ್ಡ ಸವದತ್ತಿಗೂ ಈ ಚಿಕ್ಕ ಸವದತ್ತಿಗೂ ಸ್ವಲ್ಪ ಲಿಂಕ್ ಇದೆ.
ಹ್ಞೂ
ಯಾಕಂದರೆ ಅಲ್ಲಿಂದ ಅರ್ಚಕರೇ ಇಲ್ಲಿ ಬರ್ತಾರೆ, ಸವದತ್ತಿಂದನೂ ಬಂದು ಇಲ್ಲಿ ಪೂಜೆಗಳು ಮಾಡ್ತಾರೆ.
ಹ್ಞೂ ಹ್ಞೂ
ಹೋದ ವರ್ಷ ಕೂಡ ಇಡೀ ಅವರೇ ಬಂದು ಇಲ್ಲಿ ಪೂಜೆಗಳ ಬರ್ತಾರೆ ಬರ್ತಾರೆ ಇಲ್ಲ ಇಲ್ಲ ಉತ್ಸವ ಟೈಮಲ್ಲಿ ಬರ್ತಾರೆ, ಬೇರೆ ಟೈಮಲ್ಲಿ ಕೂಡ ಬರ್ತಾರೆ.
ಉತ್ ಈ ಉತ್ಸವದ ಟೈಮ್ನಲ್ಲಿ ಬರ್ತಾರಾ ಅಥವಾ ಯಾವ ಯಾವ್ದಾದ್ರು ಬೇರೆ ಒಂದಿನ ಬರ್ತಾರಾ? ಹ್ಞೂ
ಈಗ ಅಲ್ಲಿ ಏನು ಹೇಳ್ತಾರೆ ಅಂದರೆ ಅಷ್ಟು ಕೆಲವರೆಲ್ಲ ಐನೂರು ಕಿಲೋಮೀಟ್ರು ಇದೆ, ಅದಕ್ಕೋಸ್ಕರ ಅಲ್ಲಿ ಯಾರು ಹೋಗೋಕ್ಕಾಗಲ್ಲ ಯಮ್ಮ ದರ್ಶನ ಮಾಡೋದಕ್ಕೆ. ಇಲ್ಲಿ ಸಣ್ಣ ಸಣ್ಣದಾಗಿ ಪಾಪ ವ್ಯವಸ್ಥೆ, ಅಲ್ಲಿ ಹೋಗೋಕೆ ವ್ಯವಸ್ಥೆ ಇಲ್ಲದವರು ಬಂದು ಇಲ್ಲಿ ದರ್ಶನ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತೇಳಿ ಅವ್ರ ಭಾವನೆಗಳಿಂದ ಬಂದು ಹೋಗ್ತಾರೆ.
Thank you sir, thank you so much. ಯಾರನ್ನ ಮಾತಾಡ.
ಇಲ್ಲಿ ನಮಗೆ ತುಂಬ ಚೆನ್ನಾಗಿ ನಡೀತಾ ಇದೆ. ಮೊದಲಿಗಿಂತ ಚೆನ್ನಾಗಿ ನಡೀತಾ ಇದೆ, ಭಾಳ ಚೆನ್ನಾಗಿದೆ. ಅಮ್ಮ ತುಂಬ ಅನುಗ್ರಹ ಮಾಡಿದಾಳೆ, ಚೆನ್ನಾಗಿದೆ.